ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಚಿಕ್ಕಟ್ಟಿ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳಿಗೆ ಪಥಸಂಚಲನದಲ್ಲಿ ಪ್ರಥಮ ಸ್ಥಾನ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ ಪಡೆದುಕೊಂಡಿದ್ದಾರೆ. ಎಲ್ಲ ಗಣ್ಯಮಾನ್ಯರು ಸೇರಿದರು. ಚಿಕ್ಕಟ್ಟಿ ಶಿಕ್ಷಣ ಸಂಸ್ಥೆಯ ಸ್ಕೂಲಿನ ಸುರೇಶ್ ಚಿಕ್ಕಟ್ಟಿ ಅಧ್ಯಕ್ಷರು ಹಾಗೂ ಸದಾಶಿವ ಚಿಕ್ಕಟ್ಟಿ ಕಾರ್ಯದರ್ಶಿಗಳು ಹಾಗೂ ವಿಶ್ವನಾಥ್ ಸೌದ್ಗಾರ್ ಮುಖ್ಯೋಪಾಧ್ಯಾಯರು ಹಾಗೂ ವಿದ್ಯಾರ್ಥಿಗಳು ಸ್ನೇಹ ಚಮಕೇರಿ, ರಚನಾ ನಂದೀಶ್ವರ್, ಶ್ಲೋಕ ಕಮರಿ, ಆಕಾಶ್ ಶಾಕಿವಾಡಿ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸೇರಿ ಪಥಸಂಚಲನ ವಿಜಯೋತ್ಸವ ಆಚರಣೆ ಮಾಡಿದರು. ವರದಿ ಭೀಮು ದಳವಾಯಿ.
बोलो भारत माता की जय। वंदे वंदे। ಚಿಕ್ಕಟ್ಟಿ ಸ್ಕೂಲಿಗೆ, ಚಿಕ್ಕಟ್ಟಿ ಸ್ಕೂಲಿಗೆ, ಸದಾಶಿವ ಚಿಕ್ಕಟ್ಟಿ ಅವರಿಗೆ.